Hello guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂದರೆ, ನಮ್ಮ ಕಾಲೇಜಲ್ಲಿ ಕನ್ನಡ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಏನೇನು ಮಾಡ್ತಾರೆ ಅನ್ನೋದೇ ಇವತ್ತಿನ ವ್ಲಾಗು. ನಾನು ಅನ್ಕೊಂಡಿದ್ದೀನಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಬಸ್ ಸ್ಟಾಪಿಗೆ ಬಂದೆ, ಬಸ್ ಸ್ಟಾಪಲ್ಲಿ ನಿಂತಿದ್ದೀನಿ. ನನ್ನ ಫ್ರೆಂಡ್ ಬರಬೇಕು, ನನ್ನ ಫ್ರೆಂಡ್ ಬರಲಿ ಅಂತ ವೇಟ್ ಮಾಡ್ತೀನಿ. ಅವ್ರು ಬಂದ್ಮೇಲೆ ಕಾಲೇಜ್ ಹತ್ರ ಹೋಗೋದು. ಬಸ್ಸಲ್ಲಿದ್ದೀರಿ, ಕಾಲೇಜ್ ಹತ್ರ ಹೋಗ್ತಾ ಇದ್ದೀರಿ, ಇಲ್ಲಿ ಬಂದು ಕುತ್ಕೊಂಡಿದ್ದೀರಿ, ಇನ್ನೂ ಟೈಮ್ ಐತೆ. ನನ್ನ ಫ್ರೆಂಡ್ ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ಕೊಂಬರಕ್ಕೆ ಹೋಗಿದ್ಲು, ಸೊ ಅಲ್ಲಿ ಹೋಗಿ ಬಂದ್ವಿ. ಇನ್ನೂ ಟೈಮ್ ಆಗಿಲ್ಲ ಅಂದ್ಬಿಟ್ಟು ಇಲ್ಲಿ ಇದ್ರಲ್ಲಿ ಕುತ್ಕೊಂಡಿದ್ದೀರಿ ಸುಮ್ಮನೆ, ಇನ್ನೂ ಟೈಮ್ ಇಲ್ಲ, ಟೈಮ್ ಇದೆ ಅಂದ್ಬಿಟ್ಟು. ಸೊ ಒಂಬತ್ತುವರೆಗೆ ಹೋಗಲ್ಲ, ಯಾಕಂದರೆ ಬೇಗ ಹೋದರೆ ಮುಂದೆ ಕುಣಿಸ್ಬಿಡ್ತಾರೆ. ಸ್ವಲ್ಪ ಲೇಟಾಗಿ ಹೋಗ ಲೇಟಾಗಿ ಹೋಗೋದು. ಲೇಟಾಗಿ ಹೋದರೆ ಸ್ವಲ್ಪ ಹಿಂದೆ ಕುತ್ಕೊಂಬೋದಲ್ಲ, ಸೊ ಅವಾಗ ಏನು ಅನ್ನಲ್ಲ, ಯಾರು ಏನು ಕೇಳಲ್ಲ ಅಂದ್ಬಿಟ್ಟು. ಸೊ ಅಲ್ಲಿ ಹೋಗಿ ಸಿಗ್ತೀನಿ.
ಈ ಕಡೆ ಸ್ವಲ್ಪ ಗಮನಿಸಿ, ವಾಲಂಟಿಯರ್ಸ್ ಓನ್ಲಿ. ಇಲ್ಲಿ ಚಪ್ಪಲಿ ಮತ್ತು ಬ್ಯಾಗ್ ಬಿಟ್ಟಿದ್ರೆ ಯಾರಾದ್ರು?
ಗೈಸ್, ಗೆಸ್ಟ್ ಬಂದರು.
ನಮ್ಮ ಸಂಸ್ಕೃತಿ, ಪರಂಪರೆ ಹಾಗೂ ಕಲೆಗಳ ಮೂಲಕ ಕನ್ನಡ ಪರಂಪರೆಯನ್ನು ಬಿತ್ತಲಿರುವ ಹಬ್ಬವೇ ಕನ್ನಡ ಹಬ್ಬ. ಕ್ರಿಸ್ತು ಜಯಂತಿ ಮಹಾವಿದ್ಯಾಲಯದ ಕನ್ನಡ ವಿಭಾಗವು ಆಯೋಜಿಸಿರುವ ಕನ್ನಡ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ.
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಇದೆಯಲ್ಲ, ನೀವು ಹೈಟೆಕ್ ಜೀವನವನ್ನ ಮಾಡ್ತಾ ಕನ್ನಡವನ್ನು ನೋಡ್ತಾ ಇದ್ದೀರಿ. ನನಗೆ ನಿಜವಾಗ್ಲೂ ಕೂಡ ಇವತ್ತು ಕ್ರಿಸ್ತು ಜಯಂತಿ ವಿಶ್ವವಿದ್ಯಾಲಯಕ್ಕೆ ನಾನು ಬಂದು ಇಳಿದ ಕೂಡಲೇ ನನಗನ್ಸಿದ್ದು ಏನಂದ್ರೆ, ಫಾದರ್, ಒಂದು ಬೇರೆ ಪ್ರಪಂಚದಲ್ಲಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ನಿಜವಾಗ್ಲೂ ಕೂಡ ಬೆಂಗಳೂರಲ್ಲಿ ಇದ್ದಂಗೆ ನನಗನ್ನಿಸ್ತಾನೆ ಇಲ್ಲ ಇದು. ಬೆಂಗಳೂರು ಹೊರಭಾಗದಲ್ಲಿ ಇದ್ರೂ ಕೂಡ, ಅಂದ್ರೆ ಸಿಟಿಯಿಂದ ಬಿಟ್ಟು ನಾವು ಬಂದಿದ್ರೆ ಯಾವುದೋ ಒಂದು ಪರಿಸರದ ಮಧ್ಯೆ, ಒಂದು ಹೊಸ ಲೋಕದ ಮಧ್ಯೆ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಮೊದಲನೇದಾಗಿ ಕ್ರಿಸ್ತು ಜಯಂತಿ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿದಂಥವ್ರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀನಿ.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಬಾರಿಸು. ಆದ್ರೆ ನಮ್ಮ ಜನಪದರು ಹೇಳ್ತಾರೆ, ಗುರುವಿನ ಮಹಿಮೆಯನ್ನ ಬಲ್ಲವ್ರು ಯಾರು ಇಲ್ಲ. ಗುರುವೇ ನಿನ್ನ ಆಟ ಬಲ್ಲವ್ರು ಯಾರು ಅಂದ್ರೆ ನಿನ್ನ ಮಹಿಮೆ ಬಲ್ಲವ್ರು ಯಾರು? ಅದ್ಭುತ. ತೀರಾ ದಡ್ಡನನ್ನ ಕರ್ಕೊಂಬಂದು ನೀವು ಕಲ್ತಂತ ವಿದ್ಯೆಯ ಮೂಲಕ ನನ್ನನ್ನ ಒಬ್ಬ ಜ್ಞಾನವಂತನಾಗಿ ಮಾಡ್ತೀರಿ. ನನ್ನಲ್ಲಿದ್ದಂಥ ಕತ್ತಲೆಯ ಅಜ್ಞಾನ ಎಂಬ ಕತ್ ಮಾಡ್ತಾನೆ. ಬೆಳಿಗ್ಗೆ ಎದ್ದು ಹೊಲದ ಹತ್ರ, ಗದ್ದೆ ಹತ್ರ, ತೋಟದ ಹತ್ರ ಹೋಗ್ತಾನೆ, ಕೆಲಸ ಮಾಡ್ತಾನೆ. ಅದಕ್ಕೆ ಕೈಲಾಸದಲ್ಲಿದ್ದಂಥ ಶಿವ ಒಲಿತಾನೆ. ಇನ್ನು ನೀವೆಲ್ಲ ನೋಡಿ, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಹಾಡೆ. ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು. ಒಕ್ಲಿಗರು ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರು ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ.
Speaking in English in a Kannada forum, especially in uh, Kannada Habba, it's a kind of uh, odd situation, but I can understand, as I mentioned in the previous functions also, I can understand Kannada well, but I am not an orator in Kannada. But I love the Kannada language because for the last fifteen years I'm in Karnataka in different occasions. But you might be asking why I'm not learning Kannada. I'm learning Kannada, okay? Maybe in the coming uh, years, may, may not be necessarily immediately in a few months' time, but definitely I will address you in uh, Kannada in the coming years because I love Kannada. And uh, our campus is today blessed with the presence of Sri uh, Siddaraju sir. Sir, it's always our honor, and uh, I was asking sir, are you for the first time in campus? And uh, the first meeting itself, Father sir was mentioning, Father, it's an amazing campus. Thank you so much. It's all because of the support that we receive from Karnataka. That makes all the difference. So we are catering to the entire community.
ಪ್ರತಿ ವರ್ಷದಂತೆ ನಾವು ಕನ್ನಡ ಹಬ್ಬದ ಭಾಗವಾಗಿ ಹಲವಾರು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜಿಸ್ತೇವೆ. ಮುಂದಿನ ಸ್ಪರ್ಧೆ ಅಂತರಂಗ. ಪ್ರಥಮ ಬಹುಮಾನ ಅಕ್ಷಯ ರಾಘವೇಂದ್ರ.
ಸಮಸ್ತ ಕನ್ನಡ ಮನಸ್ಸುಗಳ ಪರವಾಗಿ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಗೈಸ್, ಗೆಸ್ಟ್ಗಳೆಲ್ಲ ಹೋಗ್ತಿದ್ದಾರೆ. ಇವಾಗ ಇನ್ಫಾರ್ಮಲ್ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ
ಆಸಕ್ತಿ ಇದ್ರೆ ಮಾತ್ರ ಕೂತ್ಕೊಳ್ಳಿ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ, ಇನ್ನ ಎರಡೇ ಎರಡು ನಿಮಿಷದಲ್ಲಿ ಪ್ರಾರಂಭ ಆಗುತ್ತೆ. ವಾಲಂಟಿಯರ್ಸ್ ಬಾಯ್ಸ್ ಧೃತಿ ಆಮೇಲೆ ಮಾತು.
ಹೇರುಕಮ್ಮ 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 ನಮ್ಮ ಊರ ಊರಮ್ಮ ಹೇರುಕಮ್ಮ ನಮ್ಮ.
ನನ್ನ ಹೆಸರು ಜೈ ಸಾಯಿ. ಓಕೆ, ನನ್ನ ಹೆಸರು ಜೈ ಸಾಯಿ ಅಂತ. ಈಗ ನಾನು ಒಂದು ಸಿಂಪಲ್ ವೈಬ್ ಚೆಕ್ ಮಾಡೋಣ, ಓಕೆನಾ?
ನಾನು ಒಂದ್ ಹಾಡಿನ ಲೈನ್ ಹೇಳ್ತೀನಿ, ಅದ್ರ ನೆಕ್ಸ್ಟ್ ಲೈನ್ ನೀವು ಹೇಳ್ಬೇಕು. ಓಕೆ, ಫಸ್ಟ್ ನಾನು ಹೇಳ್ಬಿಡ್ತೀನಿ ಲೈನ್, ಆಮೇಲೆ ನೀವು ಫಸ್ಟ್ ಇಂದ ಎಲ್ಲ ಒಟ್ಟಿಗೆ ಹೇಳೋಣ. ಒನ್ ಟೂ ತ್ರೀ ಗೋ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ನೀವೆಲ್ಲ ಸ್ವಲ್ಪ ಸ್ವಲ್ಪ ತಾಳ್ಮೆ ತಗೋಬೇಕು, ಸ್ವಲ್ಪ ಸ್ವಲ್ಪ ತಾಳ್ಮೆ, ಸ್ವಲ್ಪ ತಾಳ್ಮೆ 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 ತಗೋಬೇಕು. ಹಾ, ಅಲ್ಲಿ ಬಾ ಹೆಣ್ಮಕ್ಳು, ಆ ಹೆಣ್ಮಕ್ಳು ದಯವಿಟ್ಟು ಕುತ್ಕೊಳ್ಳಿ ಬಾ, ದಯವಿಟ್ಟು ಕುತ್ಕೊಳ್ಳಿ ಬಾ. ಬಾ, ಹೇಳ್ತೀರಾ? ಬನ್ನಿ. ಓಕೆ, ನಿಮ್ಮ ಹೆಸರು? ಪೃಥ್ವಿ ರಾಜ್ ಅವರು ಬರ್ತಾ ಇದ್ದಾರೆ ವೇದಿಕೆ ಮೇಲೆ.
ಈ ಸಲ ಕಪ್ ನಮ್ದು.
ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದೇ. ಓಕೆ ಗೈಸ್,
ಭಗವತಿ ಸಮಸ್ತ ಲೋಕನಾಯಕಿ ಅಸುರಾಸುರ ಪೂಜಿತ ಅನಂತ.
ಚಿಟ್ಟೆಗೆ ಚಡ್ಡಿ ಹಾಕೋಕಾಗ್ಲಿಲ್ಲ, ನಿಮ್ಗೆ ಗೊತ್ತಲ್ವಾ ನಾನು ಮುಟ್ಟಾಳ. ಆ ಆಡ್ಬೇಕು ಯಾರಾದ್ರೂ ಬೇಗ. ಚಿಟ್ಟೆಗೆ ಚಡ್ಡಿ ಹಾಕೋಕ. ಓಕೆ, ಈಗ ಸಿಂಪಲ್
ಶಿವಮಠಕ್ಕೆ ಬೆಳಕಾಗೋ ಕೋಲಣ್ಣು ಕೋಲೆ, ಮುದ್ದು ಬೈರುವ ಸ್ವಾಮಿ ಊರಿಗತ್ತುಗೆ ಇರುವಾಗ ಸಿದ್ಧರ ಶಿವಮಠಕ್ಕೆ ಬೆಳಕಾಗೋ ಕೋಲಣ್ಣು ಕೋಲೆ.
ನೋಡಿ ಹೈದ ಆಕಾಶದ ಕಡೆ ಕೈಯ ಚಾಚಿದ, ಓ ಒಕ್ಕಡಿ ಹೆಂಗೋ ಮಿನುಗು ತಾರೆಯ ಕ್ಯಾಚು ಹಾಕಿದ.
ಎಲ್ಲ
ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ತಲಕಡಿ ಬಾರೆ. ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚ.
ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ಕಡಿಯಲೊಲ್ಲೆ ನಿನ್ನ ಕರುಳವಳ್ಳಿ, ಕಡಿಯಲೊಲ್ಲೆ ನಿನ್ನ ಕರುಳವಳ್ಳಿ, ಒಲವೋಡುತ್ತಿರುವ ತಾಯಿ ಬಿಡದ ಭುವಿಯ ಮಾಯೆ ಅಮ್ಮ.
ಗೈಸ್, ಪ್ರೋಗ್ರಾಮ್ ಮುಗೀತು. ಪ್ರೋಗ್ರಾಮ್ ಮುಗಿಸ್ಕೊಂಡು ಈಚೆ ಬಂದರೆ ಪೋಸ್ಟರ್ ನೋಡೋಣ ಅಂತ ಹೋಗ್ತಿದ್ವಿ. ನೋಡಿ ಗೈಸ್, ಇದೆ ಎಲ್ಲ ಕ್ಲಾಸವರು ಮಾಡಿರೋ ಪೋಸ್ಟರ್ಗಳು. ಎಲ್ಲ ಕನ್ನಡ ರಿಲೇಟೆಡೇ ಪೋಸ್ಟರ್ಗಳು ಮಾಡಿದ್ದಾರೆ. ಪೋಸ್ಟರ್ ನೋಡ್ಕೊಂಡು ಆಚೆ ಬಂದರೆ ಇಲ್ಲಿ ಫುಲ್ ಫ್ಲ್ಯಾಗ್ ಎಲ್ಲ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ಗೈಸ್. ಈಗ ತಾನೇ ಕೆಳಗಡೆ ಬಂದು ಕೂತಿದ್ದೀರಿ, ಒಂದು ಐದು ನಿಮಿಷ ಬಿಟ್ಕೊಂಡು ಹೋಗೋಣ ಅಂದ್ಬಿಟ್ಟು. ಇನ್ನು ಪ್ರೋಗ್ರಾಮ್ ಸಖತ್ತಾಗಿತ್ತು ಗೈಸ್. ಆಡಿಯೋನೇ ರೆಕಾರ್ಡ್ ಆಗಿಲ್ಲ ಗೈಸ್, ಮೈಕ್ ಆಫ್ ಮಾಡಿಬಿಟ್ಟಿದ್ದೆ ಅನಿಸ್ತೈತೆ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು ಇವಾಗ. ಬಸ್ ಸ್ಟಾಪ್ಗೆ ಹೋಗೋಣ ಅಂತ ಬರ್ತಾಯಿದ್ರಿ, ಅರ್ಧ ದೂರ ಬರ್ತಾ ಇದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಜೋರಾಗಷ್ಟೊತ್ತಿಗೆ ಹೋಗೋಣ ಅಂದ್ಕೊಂಡ್ರೆ ಮಳೆ ಬಂದೇ ಬಿಡ್ತು ಗೈಸ್. ನೋಡಿ ಗೈಸ್, ಮಳೆ ಫುಲ್ ಜೋರಾಗೋಯ್ತು. ಕೊಡೆ ಬೇರೆ ತಂದಿರಲಿಲ್ಲ ನಾವು. ಸೊ ಅಲ್ಲಿ ನಿಂತ್ಕೊಂಡು ಹೋಗಿ ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರಿ. ಅಲ್ಲಿಂದ ಹೋಗೋದ್ರೊಳಗಡೆ ಸುಮ್ಮನೆ ಹಂಗೆ ಬಿದ್ದಿದ್ದು, ನೆಂದೇ ಹೋಗ್ಬಿಟ್ರಿ ನಾವು ಮಳೆಯಲ್ಲಿ. ಸ್ವಲ್ಪ ಇವಾಗ ಕಮ್ಮಿ ಆಗಿದೆ, ಹೋಗ್ತಾಯಿದ್ದೀರಿ. ಬಸ್ ಸ್ಟಾಪಿಗೆ ಬಂದಿದ ತಕ್ಷಣ ಬಸ್ ಸಿಕ್ತು, ಆದರೆ ಜಾಗನೇ ಇರಲಿಲ್ಲ ಗೈಸ್ ಕೂತ್ಕೊಳಕ್ಕೆ. ಬಾಗ್ಲೂರು ಬಸ್ ಸ್ಟಾಪಿಗೆ ಬಂದೆ. ಇವಾಗ ನಮ್ಮ ಅಪ್ಪಗೆ ಫೋನ್ ಮಾಡಿಬಿಟ್ಟು ಮನೆಗೆ ಹೋಗೋದೆ ಗೈಸ್. ಇವಾಗ ತಾನೇ ಮನೆಗೆ ಬಂದಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. See you in the next video. Thank you for watching. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Thank you.